ಸಂಘಟನೆಗಳನ್ನು ಒಡೆತುತ್ತಾ ಆಳ್ತಕ್ಕಂಥ ನೀತಿಗಳು ಜಾರಿ ತರ್ತಾ ಇದೆ. ಯಾಕಂದ್ರೆ ಈ ಮಾತು ಹೇಳ್ತಾ ಇದ್ದೀವಿ, ಈಗಾಗಲೇ ಮಧ್ಯಪ್ರದೇಶ, ಪಂಜಾಬು ಮತ್ತು ಮಹಾರಾಷ್ಟ್ರಗಳಲ್ಲಿ ಈಗಾಗಲೇ 2 ಲಕ್ಷ 1 ಲಕ್ಷವನ್ನು ಸಾಲ ಮಾಡಿರ್ತಕ್ಕಂಥದ್ದು ಈಗಾಗಲೇ ತಿಳಿದಿರ್ತಕ್ಕಂಥ ವಿಚಾರ. ಇದೇ ಕಾಂಗ್ರೆಸ್ ಪಕ್ಷ ಸಂಘಟನೆಗಳನ್ನು ಒಡೆತುತ್ತಾ ಆಳ್ತಕ್ಕಂಥ ನೀತಿಗಳು ಜಾರಿ ತರ್ತಾ ಇದೆ. ಯಾಕಂದ್ರೆ ಈ ಮಾತು ಹೇಳ್ತಾ ಇದ್ದೀವಿ, ಈಗಾಗಲೇ ಮಧ್ಯಪ್ರದೇಶ, ಪಂಜಾಬು ಮತ್ತು ಮಹಾರಾಷ್ಟ್ರಗಳಲ್ಲಿ ಈಗಾಗಲೇ 2 ಲಕ್ಷ 1 ಲಕ್ಷವನ್ನು ಸಾಲ ಮಾಡಿರ್ತಕ್ಕಂಥದ್ದು ಈಗಾಗಲೇ ತಿಳಿದಿರ್ತಕ್ಕಂಥ ವಿಚಾರ. ಇದೇ ಕಾಂಗ್ರೆಸ್ ಪಕ್ಷ.